ಸರ್, ಈಗ ತನ್ವೀರ್ ಸೇಠ್ ಅವರು ಮತ್ತು ಗುಬ್ಬಿ ಶ್ರೀನಿವಾಸ್ ಗೌಡ ಅವರು ಬಿಜೆಪಿ.
ಅದೇ ರೀ, ಈಗ ಆ ಪುಲ್ವಾಮಾ ಅಟ್ಯಾಕ್ ಆಗಿದ್ದು ಅದ್ರ ಮೇಲೆ ಓಟ್ ಕೇಳಿದ್ರು. 5 ವರ್ಷ ಆಯ್ತು, 6 ವರ್ಷ ಆಯ್ತು. ಈಗ ಅದ್ರ ಬಗ್ಗೆ ಅವರೇ ಚರ್ಚೆ ಮಾಡ್ಬೇಕಲ್ಲ, ಯಾಕೆ ಮಾಡಂಗಿಲ್ಲ? ಅವಾಗ ನೋಡಿ, ಅಮಿತ್ ಶಾ ಅವರು ಈ ದೇಶಕ್ಕೆ ಏನು ಸಂಬಂಧನೇ ಇಲ್ಲ. ಅಂದರೆ ದೇಶಕ್ಕೆ ಸಂಬಂಧ ಇಲ್ಲ ಅಂತಂದ್ರೆ he was nowhere connected. ಅವ್ರು ಹೋಮ್ ಮಿನಿಸ್ಟರ್ ಇರಲಿಲ್ಲ, ಅಧಿಕಾರದ ಕೂಡ ಇರಲಿಲ್ಲ, ಸರ್ಕಾರದಾಗಿಲ್ಲ. ಅವರೇ ನೇರ ಬಂದು 300 ಜನ ತೀರೋಗಿದೆ ಅಂತ ಅವ್ರು ಹೇಳಿದ್ರು. 300 ಜನ ಕೊಲ್ಲಿವಂತ ಹೇಳಿದ್ರು. ನಡೀತಲ್ಲ, ಟಿವಿಯಾಗ ತೋರಿಸ್ಬಿಟ್ರಿ, ಬೆಂಕಿ ಎತ್ಕೊಂಡು ಹೋಯ್ತು ಇಡೀ ದೇಶ. ಯಾರ್ರೀ ಅವರು? In what capacity did Amit Shah ಸಾಹೇಬ್ರು ಹೇಳಿದ್ರು ಬಂದು? ಏನು ಕೆಪಾಸಿಟಿ ಅವ್ರದ್ದು? ಇಂಥವೆಲ್ಲ ನೂರದಾವ್ರಿ. ಈಗೇನು ನಡೀತೈತೆ ಸುಮ್ಮನೆ ಅದೇನೋ ಅಂತಾರಲ್ಲ, ಯಾರಪ್ಪ ಅಂದೇನೋ ಯಾವುದೋ ಜಾತ್ರೆ ಅಂತಾರಲ್ಲ, ಹಂಗೆ ನಡೆಯುತ್ತೆ ನಮ್ಮದು. ನಡೆಯಕತ್ತ ಅವ್ರು ಜಾತ್ರೆ ನಡೆಸ್ತಾರೆ ಅಷ್ಟೇ. ನನ್ನ ಭಯ ಅದೆಲ್ಲ ನಾನು ಒಪ್ಪೋದಿಲ್ಲ. ನಮ್ಮ ಕಾಂಗ್ರೆಸ್ ಸಂಘಟನೆ ಇದೆ, ಅವ್ರ ಆ್ಯಂಟಿ ಇನ್ಕಂಬರೆನ್ಸಿ ಇದೆ. ಮೋದಿ ಸಾಹೇಬರು ಏನು ಮಾಡಿಲ್ಲ. ನಮ್ಮ ಗ್ಯಾರಂಟಿ ಮುಂದೆ ಅವ್ರಿಗೆ ಖಂಡಿತವಾಗ್ಲೂ ಈಗ ಅವ್ರಿಗೆ ಹೇಳೋಕ್ಕೇನು ಇಲ್ಲಲ್ಲ. ಏನು ಮಾಡಿದಾರೆ? ಯಾರು ಬಡವ್ರ ಅಕೌಂಟಿಗೆ 1 ರೂಪಾಯಿ ಆಗಿದೆ ಹೇಳ್ರಿ. ಜನ್ಧನ್ ಯೋಜನೆ ಬಗ್ಗೆ ಮಾತನಾಡ್ತಾರಾ? ಜನ್ಧನ್ ಯೋಜನೆ ಬಗ್ಗೆ ಮಾತನಾಡ್ತಾರಾ? ಡಿಮಾನಿಟೇಷನ್ ಬಗ್ಗೆ ಮಾತನಾಡ್ತಾರೆ? ನಾವು ಕೇಳ್ತಕ್ಕಂಥದ್ದು ಮೂಲಭೂತ ಪ್ರಶ್ನೆಗಳನ್ನೇ ಕೇಳ್ತಾ ಇದ್ದೀವಿ. ಅದು ಬಿಟ್ಕೊಂಡ್ಬಿಟ್ಟು ಇನ್ನು ನಾವು ಮುಂದೆ 5 ವರ್ಷ ಏನು ಮಾಡ್ತೀವಿ, 2047ನೇ ಇಸ್ವಿಗೆ ಏನು ಮಾಡ್ತೀವಿ, ಅವೆಲ್ಲ ಸುಳ್ಳು ಹೇಳ್ತಕ್ಕಂಥದ್ದು ಇದೆ. 10 ವರ್ಷದಲ್ಲಿ ಏನು ಮಾಡಿದ್ರಿ ಹೇಳ್ರಿ. ಈ ದೇಶದ GDP ಹೇಳ್ರಿ. ಬಡೂರು ಬೊಕ್ಕಣದಲ್ಲಿ ಎಷ್ಟು ದುಡ್ಡು ಹೋಗಿದೆ 10 ವರ್ಷದಲ್ಲಿ ಹೇಳ್ರಿ, ಅಷ್ಟೇ ಸಾಕು ನಮಗೆ.
ಬರ್ತಾರೆ ಲಾಡೂರು ಮತ ಕೇಳಲಿಕ್ಕೆ ಅಂತ.
ಯಾರು ಹೇಳ್ತಾರೆ? ಅಲ್ಲ, ಜೋಶಿಯವರು ನನಗೆ ವೈಯಕ್ತಿಕವಾಗಿ ಭಾಳ ಗೌರವ ಇದೆ. ಇದು ನಾನೇನು ಅಭಿವೃದ್ಧಿ ಮಾಡಿನಿಲ್ಲ, ನನ್ನ ಚುನಾವಣೆ ಬಂದಾಗ ನಾನು ಹೇಳ್ತೇನೆ ಅಲ್ವಾ? ನಾನೇನು ಅಭಿವೃದ್ಧಿ ಮಾಡಿದ್ದೀನಿ ಏನಿಲ್ಲ, ನನ್ನ ಚುನಾವಣೆ ಬಂದಾಗ ಹೇಳ್ತೀನಿ, ಅಥವಾ ನಾನು ಜನಕ್ಕೆ ಹೋಗಿ ಹೇಳ್ತೀನಿ. ಇದು ನನ್ನ ಚುನಾವಣೆ ಅಲ್ಲ, ಅವ್ರ ಚುನಾವಣೆ ಇದೆ. ಯಾರ ಚುನಾವಣೆ? ಯಾರ ಚುನಾವಣೆ ಇದು? ಜೋಶಿಯವ್ರ ಚುನಾವಣೆ. ನಾನೇನು ಮಾಡಿನೋ ಏನಿಲ್ಲ, ನಾನು ಜನರ ಹತ್ರ ಹೋಗ್ತೀನಿ. ಬಟ್ ಇವ್ರ ಚುನಾವಣೆ ಇರೋದ್ರಿಂದ ಇವ್ರೇನು ಮಾಡ್ಯಾರ ಅಂತ ಹೇಳ್ಬೇಕಲ್ವ? ಮತದಾರರಿಗೆ 4 ಬಾರಿ 20 ವರ್ಷ ತಾವಾಗಿದ್ದೀರಿ, ನನಗೆ ಪ್ರಶ್ನೆ ಮಾಡ್ತಿದ್ದೀರಿ ನಾನು ಏನು ಮಾಡಿದ್ದೀನಿ ಅಂತೇಳಿ. ನಾನು ಜನರ ಹತ್ರ ಹೋಗಿ ಹೇಳ್ತೀನಿ, ಅದು ಬೇಡ ನೀವು ಹೇಳಿಕೆ. ಜನರ ಹತ್ರ ಹೋಗ್ತೀನಿ, ನಾನು ಚುನಾವಣೆ ಬಂದಾಗ ಹೋಗ್ತೀನಿ, ಅಥವಾ ಈ ಸಂದರ್ಭದಲ್ಲಿ ಕೂಡ ಹೋಗಿ ಹೇಳ್ತೀನಿ. ನೀವು 20 ವರ್ಷದಿಂದ ಏನು ಮಾಡಿದಿರಿ, ಯಾವ ಹಳ್ಳಿಗೆ ಏನು ಮಾಡಿದ್ರಿ ಅಂತ ಅವ್ರು ಹೇಳ್ಬೇಕು ತಾನೆ. ಸೊ ಇದು ಅವ್ರ ಚುನಾವಣೆ ಇದೆ. ಸೊ ನಿಮ್ಮ ಮುಖಾಂತರ ನಾನು ಅವ್ರಿಗೆ ಮನವಿ ಮಾಡ್ಕೊಳ್ತೀನಿ, ನೀವೇನು ಮಾಡಿದ್ರೆ ಜನಕ್ಕೆ ಹೇಳ್ರಿ ಅಂತೇಳಿ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಇಲ್ಲ, ಲಾಡ್ ಅವ್ರನ್ನ ಭಯ ಕೆಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು.
ಅದೇ ಈಗ ನನಗೆ ಲಾಡೋರು, ನನಗೆ ಸಿದ್ದರಾಮಯ್ಯವ್ರು ಭಯ ಕೆಟ್ಟಿದ್ದಾರೆ, ಇವ್ರಿಗೆ ಮೋದಿ ಅದಕ್ಕೆ ಇಟ್ಟಿದ್ದಾರೆ ಅಂತ ಇವರಿಗೆ ಸುಳ್ಳು ಹೇಳಕ್ಕ? ನನಗೆ ಸಿದ್ದರಾಮಯ್ಯವ್ರು ಭಯ ಕೆಟ್ಟಿದ್ದಾರೆ ಅಂತ ಪದೇ ಪದೇ ಹೇಳ್ತಿದ್ರೆ, ಇವ್ರಿಗೆ ನರೇಂದ್ರ ಮೋದಿಯವರು ಸುಳ್ಳು ಹೇಳಕ್ಕೆ ಕೆಟ್ಟಿದ್ದಾರೆ. ವಿಶ್ವದಲ್ಲಿ ಸುಳ್ಳು ಹೇಳ್ತಕ್ಕಂಥ ಪಾರ್ಟಿ BJP, ಅದ್ರ ಇವ್ರು ನಂಬರ್ 1. ಸುಳ್ಳು ಹೇಳೋದು ನಿಂದ್ರಿಸ್ಬೇಕು ಪ್ರಹ್ಲಾದ್ ಜೋಶಿ ಸಾಹೇಬರು. ಪದೇ ಪದೇ ಅದು ಹೇಳ್ಬೇಡ್ರಿ. ನಾವು ನಿಮಗೆ ಮೂಲಭೂತ ಪ್ರಶ್ನೆಗಳನ್ನ ಕೇಳಿದ್ದೇವೆ. ನಾವು ವಿಚಾರ ಆತ್ಮಗಳಲ್ಲಿ, ವಿಚಾರದಲ್ಲಿ, ಪ್ರೋಗ್ರೆಸಿವ್ನಲ್ಲಿ, ಡೆವಲಪ್ಮೆಂಟಲ್ಲಿ ಮಾತನಾಡೋಣ. ಅಗಲೆಲ್ಲ ಪರ್ಸನಲ್ ಹೇಳಿದ್ರಾಗ ಅರ್ಥ ಏನಿದೆ ಹೇಳ್ರಿ? You are senior most man, I request you kind good sir, let us speak on programs. ಕಳೆದ 10 ವರ್ಷ ನಿಮ್ದೇನು ಪ್ರೋಗ್ರಾಮ್ ಆಗಿದೆ ಅದ್ರ ಬಗ್ಗೆ ಮಾತನಾಡ್ರಿ ಅಂತ ಹೇಳ್ತೀವಿ. 27,000 ಇರ್ತಕ್ಕಂಥದ್ದು ಬಂಗಾರ ಇವತ್ತು 71,000 ಆಗಿದೆ, ಇದ್ರ ಬಗ್ಗೆ ಮಾತನಾಡೋದು ಬೇಡ. ಯಾರು ಉತ್ತರ ಕೊಡ್ಬೇಕು ಇದಕ್ಕೆ?